ಆಕಾಶದ ತಂದೆ, ಶಕ್ತಿಶಾಲಿ ದೇವರೇ, ನಾವು ಇಂದು ನಿಮ್ಮ ಕೃಪೆಯ ಸಿಂಹಾಸನದ ಮುಂದೆ ನಿಂತಿದ್ದೇವೆ. ನಮ್ಮ ಪ್ರಭು ಮತ್ತು ರಕ್ಷಕ ಯೇಸು ಕ್ರಿಸ್ತನ ಶಕ್ತಿಶಾಲಿ ಹೆಸರಿನಲ್ಲಿ ಪ್ರಾರ್ಥಿಸುತ್ತಿದ್ದೇವೆ. ನಾನು ನನ್ನ ಕುಟುಂಬ ಮತ್ತು ಮನೆಯನ್ನು ನಿಮ್ಮ ಕೈಗಳಲ್ಲಿ ಅರ್ಪಿಸುತ್ತಿದ್ದೇನೆ. ಪ್ರಭು, ದಯವಿಟ್ಟು ನಮ್ಮನ್ನು ಅಪಕಾರ, ರೋಗ, ಭಯ ಮತ್ತು ಶಾಪಗಳಿಂದ ರಕ್ಷಿಸಿ. ಯೇಸುಕ್ರಿಸ್ತನು ಕ್ರೂರ ಕ್ರಾಸಿನಲ್ಲಿ ಹರಿಸಿದ ಅಮೂಲ್ಯ ರಕ್ತದಿಂದ ನಮ್ಮನ್ನು ಮುಚ್ಚಿರಿ. ನಮ್ಮ ವಿರುದ್ಧ ನಡೆದ ಯಾವುದೇ ಶತ್ರುತೆಯನ್ನು ವಿಫಲವಾಗಿಸು ಮತ್ತು ನಮ್ಮ ಮನೆಯನ್ನು ದಿನವೂ ರಾತ್ರಿ ಹಾಗೂ ರಾತ್ರಿಯಲ್ಲಿಯೂ ರಕ್ಷಿಸಲು ದೇವದೂತರನ್ನು ಕಳುಹಿಸಿ. ಯೇಸು ಪ್ರಭು, ನಮ್ಮ ಮನೆಯನ್ನು ಆಶೀರ್ವದಿಸಿ. ಈ ಮನೆ ಶಾಂತಿ, ಪ್ರೀತಿ, ಪ್ರಾರ್ಥನೆ ಮತ್ತು ಸಂತೋಷದಿಂದ ತುಂಬಿರಲಿ. ಪ್ರತಿ ಕೊಠಡಿ ಪವಿತ್ರ ಆತ್ಮನಿರುವಿಕೆಯಿಂದ ತುಂಬಿರಲಿ. ನನ್ನ ಗಂಡ ಹೆಂಡತಿ, ನಮ್ಮ ಮಕ್ಕಳು ಮತ್ತು ಈ ಮನೆಯಲ್ಲಿ ಬರುವ ಪ್ರತಿಯೊಬ್ಬರೂ ಆಶೀರ್ವದಿತರಾಗಲಿ. ನಮ್ಮ ಮನೆ ನಿಮ್ಮ ಹೆಸರನ್ನು ಸ್ತುತಿಸುವ ಸ್ಥಳವಾಗಲಿ. ತಂದೆ, ನಂಬಿಕೆಯಿಂದ ನಾನು ಘೋಷಿಸುತ್ತಿದ್ದೇನೆ, ನಮ್ಮ ಕುಟುಂಬ ನಿಮ್ಮ ಒಪ್ಪಂದದ ಅಡಿಯಲ್ಲಿ ಇದೆ. ಕ್ರಿಸ್ತನ ಪ್ರೀತಿಯಿಂದ ಯಾರೂ ನಮಗೆ ಹಾನಿ ಮಾಡಲಾರರು. ನಮ್ಮಲ್ಲಿ ಏಕತೆಯನ್ನು, ಆರೋಗ್ಯವನ್ನು, ಸಮೃದ್ಧಿಯನ್ನು ಮತ್ತು ಸದಾ ನಿಮ್ಮತ್ತ ಮುಖ ಮಾಡಿದ ಮನಸ್ಸನ್ನು ದಯವಿಟ್ಟು ನೀಡಿ. ಪ್ರಭು, ನಿಮ್ಮ ನಿಷ್ಠಾವಂತ ರಕ್ಷಣೆಗೆ ಮತ್ತು ಕಾಳಜಿಗೆ ಧನ್ಯವಾದಗಳು. ಶೋಕವಿಲ್ಲದ ಸಂಪೂರ್ಣ ಆಶೀರ್ವಾದಕ್ಕಾಗಿ ಧನ್ಯವಾದಗಳು. ಎಲ್ಲಾ ಮಹಿಮೆ, ಗೌರವ ಮತ್ತು ಸ್ತುತಿಗಳು ನಿಮ್ಮವರಾಗಿರಲಿ, ಈಗ ಮತ್ತು ಸದಾ. ಯೇಸುಕ್ರಿಸ್ತನ ಶಕ್ತಿಶಾಲಿ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.